ಗದಗ ಜಿಲ್ಲೆ ರೋಣ ತಾಲೂಕು ಹೊಳೆಆಲೂರು ಗ್ರಾಮದಲ್ಲಿ ಶ್ರೀ ಭದ್ರಕಾಳಿ ಸಮೇತ ಶ್ರೀ ವೀರಭದ್ರೇಶ್ವರ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ಪ್ರಾಣ ಪ್ರತಿಷ್ಠಾಪನಾ ದೇವಸ್ಥಾನ ಲೋಕಾರ್ಪಣೆ ಹಾಗೂ ಸಮಾರಂಭ ಕಾರ್ಯಕ್ರಮ ನೆರವೇರಿತು. ನವಲಗುಂದ ತಾಲೂಕು ಮಣಕವಡದ ದೇವಮಂದಿರದ ಶ್ರೀಮಾನಿ ಪ್ರ ಶ್ರೀ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳಿಂದ ಆಧ್ಯಾತ್ಮ ಪ್ರವಚನ ಕಾರ್ಯಕ್ರಮ ನೆರವೇರಿದ್ದು, ಈ ಕಾರ್ಯಕ್ರಮದಲ್ಲಿ ಇಳಕಲ್ ತಾಲೂಕಿನ ನಿರಂತರ ದಾಸೋಹ ಹಾಗೂ ಕಲಾ ಪೋಷಕ ಮಠದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಸಭೆಯನ್ನು ಉದ್ದೇಶಿಸಿ ಆಶೀರ್ವಚನ ನೀಡುವ ಮೂಲಕ ಹತ್ತು ದೇವರು ಪೂಜಿಸುವುದಕ್ಕಿಂತ ಹೆತ್ತ ತಾಯಿ ತಂದೆಯನ್ನು ಪೂಜಿಸು, ನಿನಗೆ ಆಚಾರ ವಿಚಾರ ಸಂಸ್ಕೃತಿ ಬೆಳೆಸಿ ಗುಣವಂತನಾಗಿ ಮಾಡಿ ಸಮಾಜಮುಖಿ ಸಮಾಜ ಸೇವೆ ಮಾಡಲು ಒಂದಿಷ್ಟು ಶರಣರ ಸೇವೆಗೆ ನೀನು ವಾರದಲ್ಲಿ ಒಂದು ದಿನವಾದರೂ ಪರಮಾತ್ಮನಿಗಾಗಿ ಮುಡುಪಾಗಿರು. ದಾನ ಧರ್ಮಗಳಿಂದ ನೀನು ಮಾಡಿದ ಕರ್ಮ ದೂರವಾಗುತ್ತದೆ. ನಿಜವಾಗಿಯೂ ಈ ಶರಣರ ಸಮ್ಮೇಳನದಲ್ಲಿ ನಾವು ನೀವೆಲ್ಲ ಭಾಗವಹಿಸಿ ಭಾಗವಹಿಸಿದ್ದು ನನಗೆ ಬಹಳ ಸಂತೋಷ ತಂದಿದೆ. ಶ್ರೀ ವೀರಭದ್ರಸ್ವಾಮಿ ಹಾಗೂ ಭದ್ರಕಾಳಿ ದೇವಿ ಹಾಗೂ ಸುಬ್ರಹ್ಮಣ್ಯ ದೇವಸ್ಥಾನದ ಲೋಕಾರ್ಪಣೆಗೆ ಹಾಗೂ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ತಮ್ಮೆಲ್ಲರ ಜೊತೆ ಮಾತನಾಡಲು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹೊಳೆಆಲೂರು ಗ್ರಾಮದ ಸಮಸ್ತ ಭಕ್ತರಿಗೆ ಶುಭ ಆಶೀರ್ವಾದ ನೀಡುತ್ತಾ ಒಳ್ಳೆಯ ಮಳೆ ಬೆಳೆ ಆಯುರ್ ಆರೋಗ್ಯ ಆ ಪರಮಾತ್ಮ ನೀಡಲಿ ಎಂದು ಪರಮಪೂಜ್ಯ ಶ್ರೀಗಳು ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಮನಕವಾಡ ಮಠದ ಮೃತ್ಯುಂಜಯ ಮಹಾಸ್ವಾಮಿಗಳು, ಬೆನಹಾಳ ಗ್ರಾಮದ ಶ್ರೀ ಸಂಗಮೇಶ್ವರ ಮಠದ ಸದಾಶಿವ ಮಹಂತ ಶಿವಾಚಾರ್ಯರು, ಹೊಳೆಆಲೂರಿನ ಎಚ್ಚರೇಶ್ವರ ಮಠದ ಶ್ರೀಯುಚ್ಚ ಶ್ರೀಯುಚ್ಚರೇಶ್ವರ ಸ್ವಾಮಿಗಳು, ಸಿದ್ದನಹೊಳ್ಳ ಮಠದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಹಾಗೂ ಹೊಳೆಆಲೂರಿನ ಸುತ್ತಮುತ್ತಲಿನ ಗ್ರಾಮದ ಸಕಲ ಸದ್ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಏಕ್ಮಾರ್ ದೋ ತುಕಡ ಬೇಕಾದ್ರೆ ನಮಸ್ಕಾರ ಮಾಡಿ ಸಾಕಾರ ಬಿಡ್ರಿ. ಅವರು ಜವಾರಿ ಭಾಷೆ, ನಂದು ಜವಾರಿ ಭಾಷೆ. ಮಾತಾಡಲಿ ಒಂದು ಸ್ವಲ್ಪ ಬೇಸ್ ಬಿಡಪ್ಪ. ಅವರು ಶ್ರೀ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ಹೊಳೆಯಲು ಶ್ರೀ ವೀರಭದ್ರೇಶ್ವರ ಸ್ವಾಮಿ ಹಾಗೂ ಹೋಗಿ ಒಂದು ನಾಲ್ಕು ಮಂದಿ ಬಂದು ನಾನು ಒಮ್ಮೆ ಹೋಗಿದ್ದೆ ಪುರಾಣಕ್ಕೆ ಸಾನ್ನಿಧ್ಯ ಹಾಕಿದ್ರು ನಮಗೂ ಹೋಗಿದ್ದೆ. ಮುಂದೊಂದು ನಾಲ್ಕು ಮಂದಿ ಅಷ್ಟ ಕುಂತಿದ್ರು. ಅವರ ಪ್ರವಚನ ಮಾಡಕತ್ತಿದ್ರು.
ನಾಲ್ಕು ಮಂದಿ ಕುಂತಿದ್ರು, ನಂದು ಬಂತು ಬಾಳೆ ಗುರುಗಳದ್ದು ಹೇಳ್ರಿ ಅಂತೇಳಿ. ನಾ ಅಂದೆ, ನೀವು ನಾಲ್ಕು ಮಂದಿ ಅದೇ ಬಿಡಪ್ಪ ಅಂತ ಅಡ್ಡಿಲ್ಲ, ನಿಜವಾದ ಭಕ್ತರು ನೀವು ಅಂದೆ. ನಾವು ಅದಕ್ಕೆ ಕುಂತಿಲ್ರಿ ಅಂದ್ರು ಅವ್ರು. ಎದಕ್ಕೆ ಕುಂತಿರಿ ಅಂದೆ. ಈಗ ನಾವು ಪೆಂಡಲ್ನಾರ್ರಿ, ನೀವು ಯಾವಾಗ ಹೋಗ್ತೀರಿ ಅಂತ ನೋಡಕತ್ತಿ. ಭಾಳ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ರಿ. ಹಾಗೆಯೇ ನಮ್ಮ ಗುರುಗಳು ಮೌನ ಅನುಷ್ಠಾನ ಮಾಡಿದ್ದಾರೆ ಬೆನಾಳ್ ಅಜ್ಜಾರು, ಅವರಿಗೂ ಕೂಡ ಪಾದ ಪದ್ಮ ಎಡೆ ಮಾಡ್ತಾ ಇದ್ದೀನಿ. ಮುಂದಿನ ಹಾಗೆಯೇ ಬಹಳ ಹೊತ್ತು ಮಾತಾಡ. ನಮ್ಮ ಮಠದ ಬಗ್ಗೆ ಗೊತ್ತೈತೇನು? ಸಿದ್ದನಕೊಳ್ಳ ಎಷ್ಟು ಮಂದಿ ಗೊತ್ತೈತೆ ನೋಡ್ರಿ, ಹೇಳ್ರಿ. ಭಾಳ ಮಂದಿ ಗೊತ್ತಿಲ್ಲ. ಗೊತ್ತೈತಿ? ನಮ್ಮ ಸಿದ್ದನಕೊಳ್ಳ ಮಠ ಬಾಗಲಕೋಟೆ ಜಿಲ್ಲೆಯಲ್ಲೇ ಗುಡ್ದಾಗ ಐತೆ. ಮಂಗೆ ಭಾಳ ಅದಾವ, ಅದಕ್ಕೆ ಮಂಗೆ ಹೊಡ್ಕೊಂಡು ಕುಂತಿರ್ತೀನಿ ನಾನು. ಆದ್ರೆ ಮಂಗೆ ಹೊಡೆಯೋ ಸ್ವಾಮಿನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಯ್ದಾರ ಯಾರಾದ್ರೂ ಇದ್ರೆ ನನ್ನ ಭಕ್ತರು. ಇಡೀ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಯ್ದಾರ. ಆ ಭಕ್ತರ ಶಕ್ತಿ ಮುಂದೆ ನಂದು ಏನಲ್ಲ. ನಮ್ಮ ಮಠ ಹೆಂಗೈತೆ ಅಂದ್ರೆ ಸಿದ್ದನಕೊಳ್ಳ ಮಠ.